Hello, good morning, welcome back to my YouTube channel. Hi friends, ಎಲ್ರಿಗೂ ಬೆಳಗಿನ ಶುಭೋದಯ. ನಾವಿವತ್ತು ಹೊನ್ನವಿ ಕ್ಷೇತ್ರಕ್ಕೆ ಹೋಗ್ತಿದ್ದೀವಿ ಎರಡನೇ ವಾರ ಸೇವೆಗಾಗಿ. ಸೊ ಬೆಳಗ್ಗೆ ಬೇಗ ಎದ್ವಿ, ಒಂದು 5 ಗಂಟೆ ಅಷ್ಟೊತ್ತಿಗೆ ಎದ್ದು ಫ್ರೆಶ್ ಅಪ್ ಎಲ್ಲ ಆಗಿ ಮನೆಯಿಂದ ಹೊರಡೋಷ್ಟೊತ್ತಿಗೆ 7:30 ಆಯಿತು ಟೈಮು. ಸೊ ಹೋಗ್ತಾ ಮಧ್ಯದಾರಿಲಿ ತುಂಬ ಚಳಿ ಆಯಿತು, ಅಂದರೆ ಇನ್ನೂ ಮಂಜು ಮಂಜಾಗೆ ಇತ್ತು, ಬಿಸಿಲೇನು ಅಷ್ಟೊಂದು ಬಂದಿರಲಿಲ್ಲ. ಚಳಿ ಏನೂ ಆಗಲ್ಲ ಅಂದ್ಕೊಂಡು ಸ್ವೆಟ್ರ್ ಮನೆಯಲ್ಲೇ ಬಿಟ್ಟೆ. ನಮ್ಮ ಮನೆಯಿಂದ ದೇವಸ್ಥಾನಕ್ಕೆ 27 ಕಿಲೋಮೀಟ್ರ್ ಆಗುತ್ತೆ. ಮಿನಿಮಮ್ ಒಂದು 1 ಅವರು 1.5 ಅವರ್ ಆಗುತ್ತೆ ಹೋಗೋಕ್ಕೆ ದೇವಸ್ಥಾನಕ್ಕೆ. ಲಾಂಗ್ ಡಿಸ್ಟೆನ್ಸ್ ಅಂತಲೇ ನಾವು ಮನೆ ಬೇಗ ಬಿಡೋದು. ಇಲ್ಲಾಂದರೆ ದೇವಸ್ಥಾನಕ್ಕೆ ಲೇಟಾಗಿ ಹೋಗ್ತೀವಿ ಅಂದರೆ, ಒಂದು 11 ಗಂಟೆ 12 ಗಂಟೆಗೆ ಹೋಗ್ತೀವಿ ಅಂದರೆ ಜನ ತುಂಬ ತುಂಬ್ಕೊಂಡ್ಬಿಡ್ತಾರೆ ದೇವಸ್ಥಾನದಲ್ಲಿ, ರಶ್ ಆಗಿಬಿಡುತ್ತೆ. ಸೊ ಹಾಗಾಗಿ ಅದೇ ರೀಸನ್ಗೆ ಒಂಚೂರು ಮನೆ ಬೇಗ ಬಿಡೋದು ನಾವು ಯಾವಾಗಲೂ. ಅದಕ್ಕೆ ಈ ವಾರ ಬೇಗನೆ ಬಂದ್ವಿ ದೇವಸ್ಥಾನಕ್ಕೆ. ನಾವು ಹೋಗುವಷ್ಟೊತ್ತಿಗೆ ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿದರು ರಾಯರಿಗೆ. ಸೊ ಹಾಗಾಗಿ ಅಲ್ಲಿ ಕೈ ಮುಗಿದು ಫಸ್ಟು ಸೇವೆ ಸ್ಟಾರ್ಟ್ ಮಾಡಬೇಕು. ಫಸ್ಟ್ ಸೇವೆ ಬಂದು ತುಪ್ಪದ ದೀಪ, ಅದನ್ನು ಅಲ್ಲಿ ತಗೋಬೇಕು ದುಡ್ಡು ಕೊಟ್ಟು. ಆ ತುಪ್ಪದ ದೀಪದ ರಿಸಿಪ್ಟ್ ಇವ್ರಿಗೆ ಕೊಟ್ಟರೆ ಇವ್ರು ನಮಗೆ ತುಪ್ಪದ ದೀಪದ ತಟ್ಟೆ ಕೊಡ್ತಾರೆ. ಅಂದರೆ ನಮ್ದು 21 ವಾರದಲ್ವ, ಸೊ ಹಾಗಾಗಿ 21 ತುಪ್ಪದ ದೀಪ ಕೊಡ್ತಾರೆ. ಅದನ್ನು ನಾವು ತಗೊಂಡೋಗಿ ಅಲ್ಲಿ ತುಪ್ಪದ ದೀಪ ತಟ್ಟೆ ಕೊಡ್ತಿರ್ತಾರಲ್ವ, ಸೊ ಅದ್ರ ಎದುರುಗಡೆನೇ ಒಂದು ದೊಡ್ಡದು ದೀಪಲ್ಲೇ ಕಂಬ ಇಕ್ಕಿರ್ತಾರೆ. ಸೊ ಅದರಿಂದ ನಾವು ಎಲ್ಲ ತುಪ್ಪದ ದೀಪನ ಹಚ್ಕೋಬೇಕು. ತುಪ್ಪದ ದೀಪದ ತಟ್ಟೆ ಹಿಡ್ಕೊಂಡು ಇಲ್ಲಿ ಹೋಮಕುಂಡ ಕಾಣಿಸ್ತಿದೆ ಅಲ್ವಾ, ಈ ಹೋಮಕುಂಡಕ್ಕೆ 8 ಬಾರಿ ಪ್ರದಕ್ಷಿಣೆ ಹಾಕಬೇಕು. ಪ್ರದಕ್ಷಿಣೆ ಹಾಕ್ತಾ ಹಾಗೆ ರಾಯರ ಮಂತ್ರ ಹೇಳಬೇಕು. ಅದಾದಮೇಲೆ ಪ್ರದಕ್ಷಿಣೆ ಮುಗಿದ್ಮೇಲೆ ಏನು ತುಪ್ಪದ ದೀಪ ತಟ್ಟೆ ಇರುತ್ತಲ್ವ, ಅದರಲ್ಲಿರೋ ತುಪ್ಪದ ಬತ್ತಿನ ತೆಗೆದು ಹೋಮಕುಂಡಕ್ಕೆ ಹಾಕಬೇಕು. ಹಾಕಿದ ಮೇಲೆ ಅದಾದಮೇಲೆ ಆ ತಟ್ಟೆನ ಅವರಿಗೆ ತಗೊಂಡೋಗಿ ಕೊಡಬೇಕು. ನೆಕ್ಸ್ಟು ಕಾಯಿ ಸೇವಾ ಸಂಕಲ್ಪ. ನೀವು ಲಾಸ್ಟ್ ಟೈಮ್ ಬಂದಾಗ ಕಟ್ಟಿರ್ತೀರಲ್ವ ಕಾಯಿ, ಅದು ಇವಾಗ ಬಿಚ್ಚಿಬಿಟ್ಟು ರಾಯರ ಹತ್ರ ತಗೊಂಡೋಗ್ಬೇಕು. ಕಾಯಿ ರಾಯರ ಎದುರುಗಡೆ ಇಟ್ಟು ಮನಸ್ಸಲ್ಲೇ ಸಂಕಲ್ಪ ಮಾಡ್ಕೋಬೇಕು. ಮಾಡಿಕೊಂಡು ತಿರ್ಗಾ ಕಂಠಾಜಲಕ್ಕೆ 30 ಬಾರಿ ಪ್ರದಕ್ಷಿಣೆ ಹಾಕಬೇಕು ಕಾಯಿ ಜೊತೆಗೆ. ಕಂಠಾಜಲಕ್ಕೆ 30 ಬಾರಿ ಪ್ರದಕ್ಷಿಣೆ ಆದಮೇಲೆ ರಾಯರ ಗರ್ಭಗುಡಿ ಸುತ್ತ 16 ಪ್ರದಕ್ಷಿಣೆ ಹಾಕಬೇಕು ರಾಯರ ಮಂತ್ರ ಹೇಳ್ತಾ. ನಮ್ಮ ಪ್ರದಕ್ಷಿಣೆ ಮುಗಿಯೋಷ್ಟೊತ್ತಿಗೆ ರಾಯರದು ಪೂಜೆ ನಡೀತಾ ಇತ್ತು. ಸೊ ಹಾಗಾಗಿ ರಾಯರ ಅಲಂಕಾರ ನೋಡ್ತಾ ಒಂದು ಸ್ವಲ್ಪ ಹೊತ್ತಲ್ಲೇ ಕೂತ್ಕೊಂಡೆ. ಅದಾದಮೇಲೆ ಒಂದು ಸ್ವಲ್ಪ ಹೊತ್ತು ಕೂತಿದ್ದೆದ್ದು ಆಮೇಲೆ ಈ ಕಡೆ ಸೈಡಲ್ಲಿ ತೀರ್ಥ ಪ್ರಸಾದ ಅಕ್ಷತೆ ಕೊಡ್ತಿದ್ರು. ತೀರ್ಥ ಪ್ರಸಾದ ಅಕ್ಷತೆ ಇಸ್ಕೊಂಡು ಆಚೆ ಕಡೆ ಪ್ರಸಾದ ತಿನ್ನೋಕ್ಕೆ ಅಂತ ಬಂದ್ವಿ. ಪ್ರಸಾದ ಎಲ್ಲ ತಿಂದು ಆಚೆ ಕಡೆ ಬಂದು ಕೂತ್ಕೊಂಡ್ವಿ ಒಂದು 5 ನಿಮಿಷ. ಅದಾದಮೇಲೆ ಸೊ ಪೂಜೆ ಪ್ರಸಾದ ಎಲ್ಲ ಮುಗಿಸಿ ಮನೆ ಕಡೆ ಹೊರಟ್ವಿ. ಸೊ ಇದಾಗಿತ್ತು ಈ ದಿನದ ವ್ಲಾಗ್. ವ್ಲಾಗ್ ಇಷ್ಟ ಆದಲ್ಲಿ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಬೆಲ್ ಬಟನ್ನ ಒತ್ತಿ. So thank you all.